ಫ್ರೆಂಡ್ಸ್, ಇವತ್ತು ರಾಣೇಬೆನ್ನೂರು ಮಾರ್ಕೆಟ್ ಬಂದೆ ನೋಡ್ರಿ. ಇನ್ನೂ ಬೆಳಗ್ಗೆ ಬೆಳಗ್ಗೆ ಇನ್ನು ಯಾರು ಬಂದಿಲ್ಲ ನೋಡ್ರಿ ಇಲ್ಲಿ. ಇನ್ನು ಯಾರು ಬಂದಿಲ್ಲ, ಕಡಿಮೆ ಬಂದಾರ, ಕಡಿಮೆ ಬಂದಾರ. ಫ್ರೆಂಡ್ಸ್, ಒಂದು ಹದಿನೈದು ಮರಿ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಬಂದಾರ ನೋಡ್ರಿ ಇಲ್ಲಿ. ಶಿವಮೊಗ್ಗ ಬಂದಾರ. ಏನ್ ಹೆಸರು ನಿಮ್ದು?
ರಾಕೇಶ್.
ರಾಕೇಶ್ ಅಂತ. ಒಂದು ಹದಿನೈದು ಮರಿ ಅವರಿಗೆ ಕೊಡ್ಸಿ ನೋಡ್ರಿ. ನೀವೇ ಮರಿ ಸೆಲೆಕ್ಟ್ ಮಾಡ್ರಿ ಅಂದಾರೆ ಸಾಕಕ್ ಫಾರ್ಮಿಗೆ. ಓಕೆ, ಅವರಿಗೆ ಯಾವ್ಯಾವ ಮರಿ ಅಂತ ಹೇಳಿ ಒಂದು ಹದಿನೈದು ಮರಿ ಕೊಡ್ಸಿ ನೋಡ್ರಿ. ಹಾ, ಎಂಟು ಸಾವಿರ ಎಂಟುನೂರಿಂದ ಆಗೈತೆ ನೋಡ್ರಿ.
ಎಂಟು ಸಾವಿರದ ಎಂಟುನೂರಲ್ಲಿ ಆಗ್ಯಾವ್ರಿ.
ಓಕೆ, ಹದಿನೈದು ಮರಿ. ಓಕೆ, ಸಿದ್ದಣ್ಣದು ಒಂದು ನಾಲ್ಕು ಮರಿ ಸೇಲ್ ಆಗ ನೋಡ್ರಿ. ಸಿದ್ದಣ್ಣ ಏನ್ ರೇಟ್ ಆಗಾವ ಸಿದ್ದಣ್ಣ? ಒಂಬತ್ತು ಸಾವಿರ ರೂಪಾಯಿ ಒಂದೊಂದು ಮರಿ ಕೊಡೋ ನೋಡ್ರಿ. ಆ ಮರಿ ಒಂಬತ್ತು ಹೌದ್ರಿ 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 ಒಂಬತ್ತು ಸಾವಿರ. ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ. ಒಂಬತ್ತು ಸಾವಿರದಿಂದ ಮರಿ ಮುಗ್ದ ನೋಡ್ರಿ. ಇವು ಹೆಂಗ್ ಮುಗ್ದ ಇವು? ಇವು ಬ ಇಪ್ಪತ್ತೊಂದ್ ಸಾವಿರ ಮುಗ್ದ ನೋಡ್ರಿ. ಯಾವ ಊರ್ರಿ ಅಣ್ಣ ನಿಮ್ದು? ಮೇಲೆ ಮುಂದರಿಂದ ಬಂದ ನೋಡ್ರಿ. ಈ ಮರಿ ನೋಡ್ರಿ ಹೆಂಗೈತಿ ಬೆಂಕಿ. ಇಲ್ಲಿ ನೋಡ್ರಿ ಹೆಂಗೈತಿ ಇದು. ಒಳ್ಳೆ ಜಾತಿ ಮರಿ ಐತೆ ನೋಡ್ರಿ ಇದು. ಭಾರಿ ಚೆನ್ನಾಗೈತೆ, ಸೈಜು ಚೆನ್ನಾಗೈತಿ, ಮರಿ ಚೆನ್ನಾಗೈತಿ ಚೆನ್ನಾಗೈತಿ. ಆ ಮೇಲೆ ಮುಂದ್ರೆ ಫುಲ್ ಗಲಾಟ ಆಗು, ನನ್ ಗಂಡ ನಿನ್ ಗಂಡ ಆಗತ್ ಬೋಲ್ಕೊ. ಫ್ರೆಂಡ್ಸ್, ಇವತ್ತು ನಮ್ ಚಾನಲ್ ಸಬ್ಸ್ಕ್ರೈಬರ್ ಬಂದಾರ. ಇಲ್ಲಿ ನೋಡ್ರಿ, ಓಸು ಮರಿ ಹೆಂಗದ ನೋಡ್ರಿ ಇಲ್ಲಿ. ಎಲ್ಲ ಒಳ್ಳೆ ಒಳ್ಳೆ ಮರಿ ತೆಗ್ಸಿನಿ ಅವ್ರಿಗೂ. ಟೋಟಲ್ ಹನ್ನೆರಡು ಮರಿ ತಗೊಂಡಾರ. ನಮ್ ಚಾನಲ್ ಸಬ್ಸ್ಕ್ರೈಬರ್ ಅವರು. ಭಾರಿ ಚೆನ್ನಾಗದಾವ ಮರಿ, ಮೇಸೋಗೋಸ್ಕರ ಭಾರಿ ಚೆನ್ನಾಗದಾವ ನೋಡ್ರಿ. ಎಲ್ಲೋದ್ರ ಅವ್ರು? ಇಲ್ಲಿ ಹಾಲೇಶಿ ಕಡೆನೇ ಕೊಡ್ಸೇನಿ. ಹಾಲೇಶಿ ಕಡೆ ತಗೊಂಡೇನೆ. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಪ್ರತಿ ಒಂದು ಚಾನೆಲ್ ಒಳಗೆ ಪ್ರತಿಯೊಂದು ವಿಡಿಯೋ ಒಳಗೆ ಅವ್ರ ಕಮೆಂಟ್ ಇಡ್ ನೋಡ್ರಿ. ಹೆಸರು ಹೇಳ್ರಿ ನಿಮ್ದು.
ಮನೋಹರ್.
ಮನೋಹರ ಅಂತ, ಮುರಳಿ ಮನೋಹರ ಅಂತ, ಕೃಷ್ಣ ಹೆಸರು, ದೇವ್ರ ಹೆಸರು ಇಟ್ಟಾರ ಅವರು. ಭಾರಿ ಚೆನ್ನಾಗಿ.
ಹಾಲೇಶನ್ ಹೊನ್ನಾಳೆ ಮರಿ ನೋಡಿದ್ವಿ, ಅವೇ ಮರಿನ ತಗೊಂಡಿದ್ವಿ ನಾವು.
ಹೌದು, ಅದೇ ಮರಿ ತಗೊಂಡಿರಲ್ಲ, ಒಂದು ಹದ್ ಹನ್ನೆರಡು ಮರಿ ತಗೊಂಡಾರ. ನಮ್ಮ ಚಾನಲ್ ಹೆಂಗ್ ಕಾಣುತ್ತೆ ಅದೊಂದು ಸ್ವಲ್ಪ ಹೇಳ್ಬಿಡಿ, ಯಾಕಂದ್ರೆ ನೀವು ರೆಗ್ಯುಲರ್ ಕಮೆಂಟ್ ಇದ್ದೇ ಇರ್ತದೆ. ನಮ್ಮ ಚಾನಲ್ ನೋಡೇ ನೋಡ್ತೀರಿ ನೀವು.
ಚಾನಲ್ ಚೆನ್ನಾಗಿದೆ, ಎಲ್ಲ ಔಟ್ ಆಫ್ ಸ್ಟೇಟ್ನವರು ನಿಮ್ಮ ಚಾನಲ್ ನೋಡ್ತಾರೆ.
ಹೌದು
ಆಮೇಲೆ ನೀವು ಕೊಡೋ ಇನ್ಫಾರ್ಮೇಶನ್ ನಮಗೆಲ್ಲ ಯೂಸ್ಫುಲ್ ಆಗೈತಿ.
ಹೌದು,
ಆಮೇಲೆ ಎಲ್ಲ ಸಂತಿಗೆ ಅಡ್ಡಾಡಿ ನೀವು ಮರಿದೆಲ್ಲ ನಮಗೆ ಎಷ್ಟು ರೇಟ್ ನಡೀತಾವು, ಇವತ್ತು ಏನಿದೆ ಮಾರ್ಕೆಟ್ ಹೆಂಗಿದೆ ಅನ್ನೋದೆಲ್ಲ ನೀವು ಇನ್ಫಾರ್ಮೇಶನ್ ಕೊಡ್ತೀರ, ನಮಗೆಲ್ಲ ಅದು ಯೂಸ್ಫುಲ್ ಆಗೈತಿ.
ಯೂಸ್ಫುಲ್ ಆಗಿದೆ,
ಆ, ನೀವು ಕೊಡೋ ಇನ್ಫಾರ್ಮೇಶನ್ ಇಂದ ನಮ್ಮ ಫಾರ್ಮ್ ಮಾಡೋಕ್ಕೂ ನಮಗೂ ಯೂಸ್ಫುಲ್ ಆಗೈತಿ.
ಇನ್ಸ್ಪಿರೇಷನ್. ಒಂದು ಫಾರ್ಮ್ ಮಾಡೋರು ನೋಡ್ರಿ, ನಮ್ಮ ಚಾನಲ್ ನೋಡಿ ನೋಡಿ ಅವ್ರು ಫಾರ್ಮ್ ಸ್ಟಾರ್ಟ್ ಮಾಡೋರು. ದೇವ್ರು ಒಳ್ಳೇದು ಮಾಡ್ಬೇಕು ಅವರಿಗೆ. ಈಗೆಲ್ಲ ಆಗಲೇ ಒಂದು ಎರಡು ವರ್ಷ ಮಾಡ, ಎಷ್ಟು ಎರಡು ವರ್ಷ ಅಲ್ಲ, ಒಂದೂವರೆ ವರ್ಷ ಅದೇ ಟೋಟಲ್ ಒಂದು ಎರಡು ವರ್ಷ ಒಂದು ಬ್ಯಾಚ್ ಮಾಡೋರಾಗ್ಲೇ ಚೆನ್ನಾಗಿ ಮರಿ ಭಾಳ ಚೆನ್ನಾಗಿ ಮೇಯಿಸಿದ್ರು.
ಒಂದು ಒಂದೂವರೆ ವರ್ಷ ಆಯ್ತು ಮಾಡಿ. ಒಂದ್ ಬ್ಯಾಚ್ ಆಗಿದೆ.
ವೈಟ್ ತಂದಿದ್ರು, ಈಗ ಮತ್ತೆ ಹಾಕಾರ ನೋಡ್ರಿ ಅವರು. ಅವ್ರು ನಿಮ್ಮ ಮಾವ ಅಲ್ಲ, ಮಾವ್ರ ಮಾವ್ರು.
ಮಾವರ್.
ಏನು ಹೆಸರು ನಿಮ್ದು?
ಪ್ರಕಾಶ್.
ಪ್ರಕಾಶ್. ಓಕೆ, ಮರಿ ಮುಗ್ಸಾರ ನೋಡ್ರಿ, ದಲಾಲಿ ಕೊಟ್ಟಾರ ಚಂದ್ರಣ್ಣಗೆ.
ನೋಡ್ರಿ ಅಣ್ಣಾರೇ, ದಹಳಿ ಕೊಡ್ತಾರೆ ನಮಗೆ.
ಇದೊಂದು ಮರಿ ಭಾರಿ ಚೆನ್ನಾಗಿದೆ. ವಿಲಾಯತಿ ಇದೆ. ಎಷ್ಟೆಲ್ಲ ರೀ ಸಿದಣ್ಣ ಇದೆ?
ಇದು ಆರಲ್ಲಿ ಕಡೆ ಸಹ. ಏ, ಆರಲ್ಲ ಅಣ್ಣ,
ಆರಲ್ಲಿಂದ ಮುಗ್ದು ಎಷ್ಟು ಮುಗಿದಿದ್ರಿ ಸಿದಣ್ಣ?
ನಲ್ವತ್ತೊಂದ್ ಸಾವಿರ ರೂಪಾಯಿ ಆಗೈತೆ.
ನಲ್ವತ್ತೊಂದು ಸಾವಿರ ಮುಗ್ದೈತಿ. ಯಾವ ನಿಮ್ದು? ಚಳ್ಳಕೆರೆ ನಮ್ಮ ನೋಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್. ಏನ್ರಿ ಹೆಸರು ನಿಮ್ದು?
ರೋಷನ್ ಅಂತ ಅಣ್ಣ. ಆ ಮೈಸೂರವ್ರಿಗೆ ಕೇಳಿದ್ವಿ, ಅವ್ರಿಗೆ ಆಗ್ಲಿಲ್ಲ, ಇವ್ರಿಗೆ.
ರೋಷನ್ ಜಮೀರ್.
ಭಾರಿ ಚೆನ್ನಾಗಿದೆ ನೋಡಿ, ವಿಲಾಯತಿ ಇದು ಭಾರಿ ಚೆನ್ನಾಗಿದೆ. कहीं बकरीद के लिए कहीं खिलाने लिए बहुत अच्छा है। तुम्हें ईद को अच्छा है, तुम्हें नहीं ले रही मैं लेता था, बहुत अच्छा है। ನಲ್ವತ್ತೊಂದು ಸಾವಿರ ರೂಪಾಯಿ ತಗೊಂಡಾರ ನೋಡ್ರಿ, ನಲ್ವತ್ತೊಂದು ಭಾರಿ ಚೆನ್ನಾಗಿದೆ. हरिहर में आया था, तीस को पाँच हजार कम नहीं गया कहते ये ये हाइट नहीं था, ये हाइट बहुत अच्छा है, बहुत अच्छा है, बहुत अच्छा है।
मत दिला इसको वो भी मत दिला पहलवान
हाँ, अब दिलाने में फिलहाल को सिद्धना नंबर वन है सब। सिद्धना नंबर वन कर कर को हमना है ना दूसरे बातें करते सिद्धಣ್ಣ
ಕ್ಯಾ ಬೈ ಅಣ್ಣ
ಸಿದ್ದಣ್ಣ ಹಿಡಿತಿ ಅಣ್ಣ, ನೀ ಬೇರೆ ಹಿಡಿಯಲ್ಲ ಆಗತ್ತೆ.
ಅಣ್ಣ ನಾವು ದುಡ್ಡು ನೋಡಲ್ಲ ಅಣ್ಣ, ಮಾಲ್ ಹಿಂಗ ಐತಿ ಹಿಂಗಂತ.
ಹೌದು
ಈ ಸಾವ್ಕಾರ ನಲವತ್ತರೊಳಗೆ ಕೇಳಿದ್ರೆ ಇವ್ರು ಸಾವ್ಕಾರ್ಗೆ ಹೇಳಿದ್ ನಲವತ್ತೊಂದು ಸಾವಿರಕ್ಕೆ ಆಕತಿ, ಹಾಕ್ಯನಾದ್ರ ಹಾಕ್ಯಡ್ರಪ್ಪ ಅಂದ್ರ ಅವ್ರು ನಲವತ್ತೈದು ಸಾವಿರ ಫೈನಲ್ ಅಂದ್ರು. ಇವ್ರ ಮನ್ಸು ಮಾಡಿದ್ರೆ ಅವ್ರ ಮನ್ಸು ಮಾಡಿಲ್ಲ ಅಷ್ಟಣ್ಣ, ಮತ್ತೇನಿಲ್ಲ.
ಫ್ರೆಂಡ್ಸ್, ಸಿದ್ದಣ್ಣಗೆ ತೋರ್ಸೋದು ಏನಪ್ಪಾ ಅಂದ್ರೆ, ಸಿದ್ದಣ್ಣದು ಫಸ್ಟ್ ಏನಪ್ಪಾ ನಮ್ದು ಸಿದ್ದಣ್ಣದ ಬಹಳ ವರ್ಷದ ದೋಸ್ತಿ ಐತಿ ನಾನು ಮಾರ್ಕೆಟ್ ಬರೋದ್ರಿಂದ ಮುಂಚೆ. ಮತ್ ಸೆಕೆಂಡ್ ಏನಪ್ಪಾ ಅಂದ್ರೆ ಅವ್ರ ನಿಯದಿಂದ ಕರೆಕ್ಟ್ ಕೊಡ್ಸಾರ, ಅದು ಒಂದು ಚೆನ್ನಾಗಿ ಕಾಣಿದ್ ನನಗೆ. ಯಾಕಂದ್ರೆ ಗಿರಾಕಿ ಎಷ್ಟು ಹೇಳ್ತಾರಲ್ಲ ಅಷ್ಟಿಗೆ ಕೊಡ್ಸಾರ, ಇಷ್ಟಿಗೆ ಮಾಡ್ಸೋಣ ಅಂತಾರೆ, ಅಷ್ಟಿಗೆ ಅಲ್ಲೇ ಹೆಚ್ಚು ಕಡಿಮೆ ಮಾಡ್ತಾರೆ. ಹಂಗಾಗಿ ಸಿದ್ದಣ್ಣ ಯಾಕಂದ್ರೆ ಮಾರ್ಕೆಟಿಗೆ ಬಂದ್ರೆ ದೊಡ್ಡ ಕುರಿ ಏನೋ ಇದ್ರೆ ನಮ್ ಸಿದ್ದಣ್ಣ ಕಡೆಗೆ ಬರ್ರಿ.
ಅವ್ರ ಮನ್ಸು.
ತೆಗಿಯೋಣ ಅದನ್ನ. ಹೌದು,
ಎರಡಲ್ಲಿ ಐತ್ರಿ ಅದು.
ತಡಿ ಇಡಿ ಈ ಗಿಡಿ.
ಇದೊಂದು ಎಂಟಲ್ಲಿಂದ ಐತ್ ನೋಡ್ರಿ. ಎಷ್ಟಣ್ಣ ಇದು?
ಅಣ್ಣ ಆರಲ್ಲಿ ಐತ್ರಿ ಅದು.
ಹಾ, ಎಂಟಲ್ಲ.
ಎಂಟಲ್ಲಿ ಐತಿ ಅಣ್ಣ ಅದು.
ಎಷ್ಟು ರೇಟ್ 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 ಎಷ್ಟು?
ಅಣ್ಣ ರೇಟ್ ಏನು
ಕುರಿ ಹಿಡ್ಕಂದ್ರೆ ರೇಟ್ ಹೇಳ್ಬೇಕು, ಅವ್ರು ಇವ್ರು ಕೇಳೋದು ಹೆಂಗಿದೆ? ಹಾ, ಐವತ್ತೆರಡು ಸಾವಿರ ರೂಪಾಯಿ ಹೇಳಾರ ನೋಡ್ರಿ. ಭಾರಿ ಚೆನ್ನಾಗೈತೆ. ಯಾರ್ದಣ್ಣ? ನಿಮ್ದಣ್ಣ?
ಏ ಇವ್ರಿ ಬತ್ತಮ್ಮ ಮುಂದ್ ಮುಂದ್ ಬಾರ.
ಇವ್ರದ್ದು ಅಣ್ಣ. ಹೋಗ್ರಿ, ಎಲ್ಲ ಹೋಗ್ರಿ, ಯಾಕ್ರಿ ಬಿಡು, ಹಿಡ್ಕೊಳ್ರಿ ಇಲ್ಲಿ.
ಇವ್ರದ ಇಬ್ಲಾರ್ದ ಇವ್ರದ.
ಹಾ, ಇಲ್ಲಿ ನೋಡ್ರಿ, ಇಲ್ಲಿ
ಅಲ್ಲ ಒಂದ್ ಸ್ವಲ್ಪ ಅಲ್ಲಿ ಮಾಡ್ಯಾರ ನೋಡ್ರಿ.
ಇಲ್ಲಿ ನೋಡಿ ಜಾಫರಣ್ಣ, ಫೋಟೋ ತೆಗಿತೀನಿ ನಾನು.
ಅಲ್ಲಿ ಮಾಡ್ಯಾರಿ ಮೂರು ಕರ ಅಲ್ಲಿ ಮಾಡ್ಯಾರಿ.
ಬರ್ರಿ.
ಎಂಟಲ್ಲೇ ಐತ್ರಿ. ಅಣ್ಣ ಆಗ್ಯಾವ್ರಿ ಇಲ್ಲಿ ಸಾಮಾನ್ಯಾಗ ಹಾಕೋ, ಇಲ್ಲಿ ಸಾಮಾನ್ಯಾಗ ಹಾಕೋ.
ಐವತ್ತೆರಡು ಸಾವಿರ ರೂಪಾಯಿ, ಐವತ್ತೆರಡು ಸಾವಿರ ರೂಪಾಯಿ ಡಬಲ್ ಜೆಂಡ್ ಎಂಟ್ರಿ.
ಹಾ ಡಬಲ್ ಜಂಡ ಎಂಟ್ರಿ ಪಕ್ಕ ಜಂಡ.
ಪಕ್ಕ ಎಂಟಲ್ಲ
ಇದು ಬಕ್ಕ. ಎಷ್ಟು ಜನ ಬಂದ ನೋಡ್ರಿ ಮರಿ ನೋಡಕ್.
ಪಕ್ಕ ಜಂಡ ಇದೇ ಬುದಿ ವ್ಯಾಪಾರನ ಐತಿ ಇಲ್ಲಿ.
ಹ್ಮ್,
ನಾಲ್ಕಣ ನಾಲ್ಕಣ.
ಎಷ್ಟಣ್ಣ ರೇಟ್ ಇದೆ?
ಏಳುವರೆ ನಲವತ್ತೇಳುವರೆ ಜೋಡಿ
ಏಳುವರೆ, ನಲ್ವತ್ತೇಳುವರೆ ಜೋಡಿ ತಂದ್ರಿ. ಎಲ್ಲಿ ಇದಾವ? ಇದೊಂದು ಅದೊಂದು
ಅವ್ರು ತಾನ್ರಿ.
ನಲ್ವತ್ತೇಳು ರೀ. ಇವ್ರದೇ ನೋಡ್ರಿ, ಇವ್ರೇ ನೋಡ್ರಿ ಕಾಕೊಳೋರು.
ನಾವ ನಾವ ಕಾಕೋದ್ರ
ಎಷ್ಟು ರೀ? ನಲ್ವತ್ತೇಳು ರೀ,
ನಲವತ್ತೈದುವರೆಗೆ ಅಂತ್ರಿ.
ನಲ್ವತ್ತೈದು ರೀ. ಓಕೆ,
ಇದಕ್ಕೆ ಇದಕ್ಕಂತ ನೋಡ್ರಿ.
ನಮಸ್ತೆ.
ನಲವತ್ತೇಳು ರೀ. ಐದು ರೀ, ಐದು ರೀ. ಏ ಭಾರಿ ಗಲೀಜಿದ್ದೀರಿ ನೀವು, ನೀವು ಭಾರಿ ಗಲೀಜಿದ್ದೀರಿ. ಎಷ್ಟಿಗೆ ತೊಗೊಂದ್ರಿ ಅಣ್ಣ ಇದು? ಎಷ್ಟಿಗೆ ತೊಗೊಂದ್ರಿ? ಇಪ್ಪತ್ನಾಲ್ಕು ರೀ. ಯಾವ್ರಿ ಯಾವ್ರಿ? ಊರ್ ಹೇಳಕ್ ನಾಚ್ಕೊಳತ್ತೀರಲ್ರಿ. ಮಧುರೈ, ಮಧುರೈ ಬಂದಿ ನೋಡ್ರಿ, ಮಧುರೈ, ಮಧುರೈದ್ ಕುರಿ. ಎಷ್ಟಿಗೆ ತೊಂದ್ರಿ ಜೋಳ ಮರಿ ಇದು?
ಅಣ್ಣ ಆರೂವರೆ ಅಣ್ಣ.
ಆರೂವರೆಗೆ ತಂದ ನೋಡ್ರಿ. ಚೆನ್ನಾಗೈತೆ ಗಿಡ್ಡ, ಸಣ್ಣ ಸೈಜ್ ಅದ. ಗಂಡು ಮರಿ. ಎಷ್ಟಿಗೆ ತೊಂದ್ರಿ? ಎಷ್ಟಿಗೆ?
ಮೂವತ್ತಾರು ಮೂವತ್ತಾರು ಸಾವಿರ.
ಮೂವತ್ತಾರು. ಚೆನ್ನಾಗೈತೆ. ಯಾವ್ರಿ?
ಸೊರಬ ತಾಲೂಕ್ ಜಡೆ.
ಸೊರಬ ತಾಲೂಕು. ಇಲ್ಲ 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 ಇಲ್ಲ, ಭಾರಿ ಐತಲ್ರಿ ಇದು. ಯಾವ ಆರಾಮ ಆರಾಮ್ ದೇಕ್ ನಾಷ್ಟ ಕರ್ಯಾ?
ಕೇಳ್ರಿ ಮಾಲಕ್ರ,
ನಿಮ್ದೇನ್ರಿ ಭಾರಿ ಐತಲ್ರಿ?
ಕೇಳ್ರಿ ಅಣ್ಣಾರ.
ಆರಲ್ಲ
ಐವತ್ತೆರಡು ಹ್ಞೂ ರೀ.
ಆರಲ್ಲ ಐವತ್ತೆರಡು. ನಾಗಪ್ಪ ತುಂಬಿಗಿರಿ. ಭಾರಿ ಐತಿ ಮರಿ, ಒಳ್ಳೊಳ್ಳೆ ಮರಿ ತರ ಇದಾರಲ್ರಿ ತುಂಬಿಗಿರಿ.
ಎಲ್ರಿ ಮನ್ಯಾಗ ಜಗ್ ಬಿಡಲ್ಲ ನಾವು.
ಎಷ್ಟೇ? ಐವತ್ತು ಆರು ಅಂದಿರ? ಐವತ್ತಾರು ಕಟ್ ಮಾಡ್ಬೇಕತ್ತವ. ಯಾಕೆ ಹಂಗ್ ಮಾಡತ್ತೀರಿ? ಮುಟ್ಬೇಡ್ರಿ.
ಅಲ್ಲೈತ್ ಬಾ, ಇದನ್ನ ನೋಡ್ತೇ ಬಾ.
ಏ ತುಂಬ ಐವತ್ತೆರಡು ಸಾವಿರ ರೂಪಾಯಿ ಆರಲ್ಲ ನೋಡ್ರಿ. ಚೆನ್ನಾಗಿ
ಇದನ್ನ ಕೊಟ್ಟು ಸೌಕರ ನಲ್ವತ್ಮೂರು ಸಾವಿರ.
ನಲ್ವತ್ಮೂರಿಗೆ ಕೊಡ ನೋಡ್ರಿ. ಇದು ಭಾರಿ
ನಾಲ್ಕಲ್ರಿ ಸರ, ಆಟ ಭಾಳ ಸ್ಪೀಡ್ ರೀ ಅದು.
ಆಟ ಭಾರಿ ಸ್ಪೀಡ್ ಐತೆ ನೋಡ್ರಿ. ಮರಿ ಬಿಡು ಬಿಡು ಬಿಡು, ಎಲ್ಲಿ ಬಿಡು ಮರಿ ಬಿಡು ನೀನು. ಭಾರಿ ಐತ್ ಮರಿ.
ನಮ್ದೇ ರೀ ಅದು, ಕೊಟ್ಟಿದ್ದಿಲ್ಲ ಅವತ್ತಲ್ಲಿ ಮುಖ ತೆಗಿದಾಗಿದ್ದಿಲ್ಲ.
ಹಾ ಹೌದೌದು. ಓ ಕರೆಕ್ಟ್ ತಾಳ್ರಿ. ಎಡಲ್ಲಿ ಹೋಗ್ತಿದ್ದಾನೆ ಈಗ ಅದ ನಾಲ್ಕಲ್ಲಿಗೆ
ಏ ನಾಲ್ಕಲಾಗೈತ್ರಿ ಅದು. ಸರ್ ಆರೇಟಿಗೆ ಅಲ್ಲಿ
ಆರಲ್ಲ. ರೇಟೆ
ರೇಟ್ ಮೂವತ್ತೆಂಟು ಹೇಳಿದ್ರು ನೋಡ.
ಮೂವತ್ತೆಂಟು ಸಾವಿರ. ಏನ್ ಹೇಳ್ತೀವಿ ಕರೆ ನಾಷ್ಟ ಕರೆ. ಹ್ಮ್ ಬ್ಯಾಡಗಿಂದ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಅದ ನೋಡ್ರಿ. ಏನ್ ಹೆಸರು ನಿಮ್ದು?
ಇಪ್ಪತ್ತೆಂಟು ಕೊಡು ಒಯ್ ಆಯ್ತಾ. ಇವರು ರಾಣೆಬೆನ್ನೂರು, ಹಾವೇರಿ, ಹರಿಹರ ದೊಡ್ಡ ಡೀಲರ್ ನೋಡಿ, ದೊಡ್ಡ ಡೀಲರ್ ನೋಡ್ರಿ ಇವರು. ಏಣ ಕೆಂದ ಎಷ್ಟ್ರಿ?
ಬಣ ಇದಣ್ಣ ಅಣ್ಣ ಇಪ್ಪತ್ನಾಲ್ಕು ಬಂದು ಕೊಟ್ಟ ಬಿಡ್ತಾನ ಅಣ್ಣ.
ಹ್ಮ್ ಫುಲ್ ಹೋಳಿ ಕೆಂದ.
ಲಂಗ ವ್ಯಾಪಾರ.
ಇದು
ಅಣ್ಣ ಇಪ್ಪತ್ತಾರು ಬಂದು ಕೊಡ್ತಾನ ಅಣ್ಣ.
ಇಪ್ಪತ್ತಾರು. ಓಕೆ, ಅದು ಮೋಳಿ
ಮೂರು ಅಣ್ಣ ಹದಿನೆಂಟು ಬಂದು ಕೊಡ್ತಾನ ಅಣ್ಣ.
ಹದಿನೆಂಟು ಮಂದಿ ಕೊಡೋದು. ಓಕೆ, ಎಷ್ಟು ಕೊಟ್ರಿ ಇವತ್ತು? ಎಷ್ಟು ಕೊಟ್ರಿ ಇವತ್ತು?
ಇವತ್ತಣ್ಣ ಹತ್ತು ಕೊಟ್ಟವಣ, ಇನ್ನು ಇದಾವ.
ಬಾ ಬಾ, ಫುಲ್ ಬರ್ತಡೆ ನಿಮ್ದೇ ಇವತ್ತು.
ಹಂಗೆ ಮಾಡಿ ಕೊಡ್ಬೇಕಣ್ಣ ಇಲ್ಲಿ.
ಹೌದು ಹೌದು ಹೌದು, ಬೆಂಕಿ ರೇಟ್ ಹೇಳ್ತಾರೆ ನಿಮ್ದು ಹೋಲ್ಸೇಲ್ ರೇಟ್ ಮೂವತ್ತೈದು ಎರಡಲ್ಲ.
ಕೇಳು ಏನ ಕೈ ಕಟ್ಬಾರ ನೋಡ, ಅಲ್ಲಿ ವಿಡಿಯೋ ಮಾಡಕತ್ತಾರ ಮತ್ತೆಲ್ಲ ಅಂದ್ರ.
ಯೂಟ್ಯೂಬ್ ತಗೊಳ್ರಿ. ಮೂವತ್ತೈದು ಸಾವಿರ ರೂಪಾಯಿ. ಯಜಮಾನ್ರಿ ಎಷ್ಟಕ್ಕೆ ತೊಂದ್ರಿ ಜೋಡಿ ಇದು?
ಇಪ್ಪತ್ಮೂರು.
ಭಾರಿ ಬೀಸಿದಾವ ಮರಿ. ಇಪ್ಪತ್ತ್ ಮೂರು ಸಾವಿರ ರೂಪಾಯಿ. ಹೈಟ್ ಲೆಂತ್ ಭಾರಿ ಬೀಸಿದಾವ ನೋಡ್ರಿ. ಮಾಡಾಯ್ತದ ಆಗ್ಲೇ. ನಿಮ್ದಣ್ಣ ಕೊಡಕ್ ಬಂದಿರಿ? ಎಷ್ಟು ವ್ಯಾಪಾರ?
ಐವತ್ತು ಹೇಳ್ತಾವ.
ಐವತ್ತು ಐವತ್ತು ಸಾವಿರ. ಯಾವ ಊರು ರೀ?
ದಾವಣಗೆರೆ ದಾವಣಗೆರೆ.
ಹ್ಮ್ ದೋಣರಿಂದ. ಚೆನ್ನಾಗೈತೆ. ಎಂಟಲ್ಲ ಎಂಟಲ್ಲ ಭಾರಿ ಚೆನ್ನಾಗಿದೆ ನೋಡಿ. ಇದನ್ನು ಭಾರಿ ಚೆನ್ನಾಗಿದೆ ನೋಡಿ. ಲುಕ್ ಭಾರಿ, ಲುಕ್ ವೈಸ್ ಭಾರಿ ಚೆನ್ನಾಗಿದೆ. Nature lover Karnataka, nature lover Karnataka. ಆರಲ್ಲ ಆರಲ್ಲ ಎಷ್ಟು ಇದೆ? ಮೂವತ್ತೈದು. ಬಿಡ್ರಿ ಬಿಡ್ರಿ, ಹಂಗೆ ಮಾಡ್ಬಿಡ್ರಿ. ಇಲ್ಲ ಐತಿ, ಭಾರಿ ಚೆನ್ನಾಗಿದೆ ನೋಡ್ರಿ ತೊಂದ್ರೆ,
ಮೂವತ್ತೈದಕ್ಕೆ ಆಯ್ತು.
ಭಾರಿ ಚೆನ್ನಾಗಿದೆ ಅಣ್ಣ. ಏನೋ ಕೊಟ್ರಿ ಇಲ್ಲಿ ಇವತ್ತು? ಮರಿ ಭಾರಿ ಚೆನ್ನಾಗಿ ಬಂದವ ಮಾರ್ಕೆಟ್ ಒಳಗೆ. ಮತ್ತೇನ್ರಿ ಐಫೋನ್ ಇವ ಐ ಇದು ಫೋನ್ ಪೇ, ಫೋನ್ ಪೇ ಅವತ್ತು ದುಡ್ಡು ಹಾಕಿ ದುಡ್ಡು ಬಂದಿಲ್ಲ ಅಂದ್ರಲ್ಲ
ಹ್ಞೂ ರೀ, ನಾವ ಬಂತಲ್ಲ ನಾಟ್ರ
ನೀವೇ. ಅದು ಅದು ಕರ ಐತಿ ಇಟ್ಕಂದ್ರಿ ಕೊಟ್ರಿ ಅದ ಕೊಡ್ತೀರಿ ಅದು?
ಐತ್ರಿ ಕರ. ಕೊಡಲ್ರಿ, ಇವ್ರಿಗೆ ಕೊಟ್ಟನ್ರಿ, ಇವ್ರಿಗೆ ಕೊಟ್ಟನ್ರಿ.
ಇವ್ರು ಬೆನ್ನತ್ತಾರ, ಇವ್ರೇ ಕೊಡಿರಿ. ನಾನ್ ತಗೊಳದಿತ್ತಪ್ಪ ಕಣ್ಣ ನನಗೆ ಕೊಡೋದಿತ್ತದ, ನಿನಗೆ ಒಯ್ದ್ರ ಅದು.
ಅಣ್ಣ ಬಾರಿ ಕರ ಬಿಡ, ಜಾತಿ ನೀತ್ಯಾಗ
ಹೌದು, ಏ ಜಾತಿ ಒಳಗೆ ಭಾರಿ ನೀಟ್ ಚೆನ್ನಾಗೈತಿ.
ಜಾತಿ ಮಾತ್ರ ಹೌದಾ?
ಹೌದು
ನಲ್ವತ್ತೈದರ ಮೈ ಕೇಳ್ತಾರೆ, ಕೊಡಲ್ಲ.
ಮೇಸ್ತ್ರಿ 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 ಶಾಕಾಪ್ಗೇರ್ ಬಿಡ್ರಿ. ಏನ್ರಿ ಸೌಕರ್ಯ, ಏನ್ ಫಿಟ್ನೆಸ್ ಜಿಮ್ ಗಿಮ್ ಹೋದಿರಿ ಏನಂತ? ಜಿಮ್ ಗಿಮ್ ಹೋದಿರಿ ಏನಂತ? ಬಾಳ ಸೋಲ್ ಬಂದ್ರಿ ಅಲ್ರಿ. ಆ ಆರಾಮಿದಿರಿ? ಆರಾಮ್ ನೋಡ್ರಿ ಸಾಕ್, ದೇವ್ರ ಆರಾಮ್ ಇಟ್ರೆ ಸಾಕ್ ನಿಮ್ಗೆ. ಎಷ್ಟಪ್ಪ ಅದು ಇದೆ? ಇದೆಷ್ಟಿದೆ?
ಅದು ಮೂವತ್ತೆಂಟು ನಲ್ವತ್ತೆಂಟನ ಹೇಳ್ತಾರ.
ನಲವತ್ತೆಂಟು. ಇದು ಚೆನ್ನಾಗಿ ನೋಡ್ರಿ. ಇದೆಷ್ಟಿದೆ? ನಲವತ್ತೈದು ಸಾವಿರ ರೂಪಾಯಿ. ನಾಲ್ಕಲ್. ಯಜಮಾನ್ರು ಏನಪ್ಪಾ ಅಂದ್ರೆ ಇವರು ಆ ಇವಂದು ಅನಿಲ್ ಕಪೂರ್ದು ಪಿಕ್ಚರ್ ಐತ್ ನೋಡ್ರಿ, ಏಕ್ ದಿನ್ ಕಾ ನಾಯಕ್ ಅಂತ. ಹಂಗೆ ವರ್ಷಕ್ಕೆ ಬಕ್ರಿ ಹಬ್ಬಕ್ಕೆ ಅಷ್ಟೇ ಬರೋದು ಇವ್ರು. ಬಕ್ರಿ ಹಬ್ಬ ಹೂವು ಅಂತ ಹೇಳಿ ಮರಿ ಮಾರಿ ಆಮೇಲೆ ರಜಾ. ಬಕ್ರಿ ಹಬ್ಬ ಮತ್ತೀಗ ಬಕ್ರಿ ಹಬ್ಬ ಬರೈತಲ್ಲ, ಮತ್ತೀಗ ಎಂಟ್ರಿ ಕೊಡೋದಾರ ಈಗ. ಒಬ್ರು ವರ್ಷ ಇಡೀ ಮಾರ್ತಾರ, ಒಬ್ರು ಯಾರ ಬಕ್ರಿ ಹಬ್ಬಕ್ಕೆ ಮಾರ್ತಾರ, ತಂದ್ ಮಾರ್ಕೆಟ್ ಒಳಗೆ ಮಾರ್ತಾರ ಅವ್ರು. Mowgli Basanna the Chitradurga Don. ಎಷ್ಟ್ರಿ ಜೋಡಿ ಇದು? ಐವತ್ತೈದು. ನಾನು ಮಾರ್ಕೆಟ್ ವಿಡಿಯೋಸ್ ಮಾಡೋ ಮುಂಚೆ, ಇನ್ನು ಯೂಟ್ಯೂಬ್ ಮಾಡೋ ಮುಂಚೆ ಬಸಣ್ಣ ಒಂದು ಮರಿ ಕೊಟ್ಟಿದ್ರು ನನಗೆ ಇಪ್ಪತ್ತಾರೂರಿಗೆ ಬಕ್ರಿ ಬಗಲ್ರಿ ಬಸಣ್ಣ, ಬೈಪಾಸ್ ಹಾಕಿ ಕೊಟ್ಟೋಗಿದ್ರಿ ಇಪ್ಪತ್ತಾರೂರಿಗೆ. ಅದು ಮೇಸಿದ್ದು ಬ ಒಂದು ಮೂರು ತಿಂಗಳನೋ ಆರು ತಿಂಗಳ ಮೇಸಿದ್ದು ನಲವತ್ತೊಂದು ಸಾವಿರ ರೂಪಾಯಿ ಕೇಳಿದ್ರು ಅದು ಬಕ್ರಿ ಹಬ್ಬ ಒಳಗೆ. ಈಗ ಸದ್ಯಕ್ಕೆ ಈಗ ಚಿತ್ರದುರ್ಗ ಡಾನ್ ನೋಡ್ರಿ ಬಸಣ್ಣ, ಚಿತ್ರದುರ್ಗ ಡಾನ್. ಈಗ ರಾಣೆಬೆನ್ನೂರು ಡಾನ್ ನಮ್ಮ ಅಶೋಕಣ್ಣ. ಫೀಸ್ ಹೋಗೋ ಅಂದ್ರೆ ಏನಪ್ಪಾ ಅಂದ್ರೆ ಫುಲ್ ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಈಗ ಅವರೆಲ್ಲ. ಏನ್ರಿ ನಿಮ್ದ ಎಷ್ಟ್ರಿ? ಮೂವತ್ತೆರಡು. ಮೂವತ್ತೆರಡು ಸಾವಿರ ರೂಪಾಯಿ ಪರ್ಸಣ ಅದ.
ಇದೇನ್ ತಗೊಂಡ್ರಣ್ಣ ನೀವು? ಎಷ್ಟಿಗ್ರಿ? ನಲ್ವತ್ತು. ಜವಾರಿನ ಇದು? ಕ್ರಾಸ್ ಅಲ್ಲ? ನಲ್ವತ್ತು ಸಾವಿರ. ಯಾವ್ರಿ? ಹಾ, ಎಂತದು? ಬಿ ಕಲಪ್ನಹಳ್ಳಿ. ಸಿ ಕಲಪ್ನಹಳ್ಳಿ ಎಲ್ಲಿ ಐತ್ರಿ ಮತ್ತೆ? ಆ ಕಡೆ ಮುಂದೆ ಐತಿ. ಒಂದೊಂದು ಊರ ಹೆಸರು ಕೇಳಿದ್ರೆ ನಗು ಬರ್ತಿದ್ದಾರೆ ಈಗ. ಬಿ ಕಲಪ್ನಹಳ್ಳಿ ನೋಡ್ರಿ. ಈ ಟೈಪು ಐಡಿಯಾ ಮಾಡ್ಬೋದು ನೋಡ್ರಿ ನೀವು. ಎ ಪಿ ಎಮ್ ಸಿಗೆ ಬಂದ್ರೆ ಎ ಪಿ ಎಮ್ ಸಿ ಚೀಟಿ ಉಳಿಸೋಗೋಸ್ಕರ ನೀವು ಈ ಕಡೆಯಿಂದ ಎತ್ತು ಬಿಲ್ಡಿಂಗ್ ಕೊಟ್ಟರು ನಡೀತಿದೆ. ಒಂದ್ ಮೂರು ಮರಿ ತಂದಿದ್ರು ಅವ್ರು, ಒಂದ್ ಹದಿನೈದು ಇಪ್ಪತ್ತು ರೂಪಾಯಿ ತಗೊಳೋರು ಚೀಟಿದ್ದು. ಚೀಟಿ ಉಳ್ಸೋದು ಇದ್ರು ಹಿಂಗ ಐಡಿಯಾ ಮಾಡ್ಬೋದು ನೋಡ್ರಿ. ಮಕ್ರಿ ನೋಡ್ರಿ, ಎಲ್ಲಿ ಹೋದ್ರು ಮೆಲ್ಗೆ ವಿಡಿಯೋ ಬರ್ತೈತಿ ನೋಡ್ರಿ ಇದು. ನಮ್ಮ ಶೂದ್ ಹೋರಿ ನೋಡ್ರಿ ಇದು. ಇವತ್ತು ಏನೋ ಒಂದು ಪ್ರಾಬ್ಲಮ್ ಏನು ಸೇಲ್ ಮಾಡೋಣ, ಸೇಲ್ ಮಾಡಿ ಮಾಡ ಸೇಲ್ ಮಾಡಿ ಯಾಕಾರ ಸೇಲ್ ಮಾಡಿನ ಅಂತ ಟೆನ್ಷನ್ ಆಗ್ಬಿಡಣ. ಹೆಂಗೈತೆ ನೋಡ್ರಿ ಹೋರಿ ಇದು. ಅವನಿಗೆ ಚೆನ್ನಾಗಿ ಅಟ್ಯಾಚ್ಮೆಂಟ್ ಆಗ್ಬಿಟ್ಟಿತ್ತು ಮನೆಯೊಳಗೆ. ಈಗ ಕೊಟ್ಬಿಟ್ಟಾನ ಮನಿ ಪ್ರಾಬ್ಲಮಿಂದ. ಈಗ ಟೆನ್ಷನ್ ಅಳ್ಕೊಂಡು ಅಲ್ಲಿ ಅಳ್ಕೊಂಡು ಕೂತ್ಕೊಂಡಿದ್ದೆ. ಈಗ ಬಾರದು ಯಾವ ಹೋರಿ ನೋಡೋಣ ಅಂತ ಕರ್ಕೊಂಬಂದೆ. ಇದು ಭಾರಿ ಚೆನ್ನಾಗಿ ನೋಡ್ರಿ.